ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ನಮ್ಮ ಎಲ್ಲರಿಗೂ ತುಂಬಾ ಪರಿಚಿತವಾದ ಆದರೆ ತುಂಬಾ ಶಕ್ತಿಶಾಲಿ ಆಹಾರದ ಬಗ್ಗೆ, ಮೊಟ್ಟೆ. ಹೌದು, ಪ್ರತಿದಿನ ಮೊಟ್ಟೆ ತಿನ್ನುವುದರಿಂದ ದೇಹಕ್ಕೆ ಮತ್ತು ಸೌಂದರ್ಯಕ್ಕೆ ಆಗುವ ಅದ್ಭುತ ಪ್ರಯೋಜನಗಳನ್ನು ನೋಡೋಣ. ಮೊಟ್ಟೆಯ ಪೋಷಕಾಂಶಗಳು, ನ್ಯೂಟ್ರಿಷನ್. ಮೊಟ್ಟೆ ಒಂದು ಪೂರ್ಣ ಆಹಾರ ಎಂದು ಕರೆಯಲ್ಪಡುತ್ತದೆ. ಒಂದು ಮೊಟ್ಟೆಯಲ್ಲಿ protein, vitamin A, T, E, B12, calcium, iron, phosphorus ಮತ್ತು ಒಮೆಗಾ ವ್ಯವಕಲನ 3 ಫ್ಯಾಟಿ ಆಸಿಡ್ ಇವೆ. ಇವು ನಮ್ಮ ದೇಹದ ಬೆಳವಣಿಗೆ, ಮೆದುಳಿನ ಕಾರ್ಯ ಮತ್ತು ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತವೆ. ಆರೋಗ್ಯಕ್ಕಾಗಿ ಮೊಟ್ಟೆಯ ಪ್ರಯೋಜನಗಳು. ಮಜ್ಜೆ ಮತ್ತು ಪೇಶಿಗಳ ಬೆಳವಣಿಗೆ. ಮೊಟ್ಟೆಯಲ್ಲಿರುವ ಉನ್ನತ ಪ್ರಮಾಣದ ಪ್ರೋಟೀನ್ ದೇಹದ ಪೇಶಿಗಳನ್ನು ಗಟ್ಟಿಗೊಳಿಸುತ್ತದೆ. ವ್ಯಾಯಾಮ ಮಾಡುವವರು ಪ್ರತಿದಿನ ಮೊಟ್ಟೆ ತಿನ್ನುವುದರಿಂದ ದೇಹಕ್ಕೆ ಸ್ಟಾಮಿನಾ ಹೆಚ್ಚುತ್ತದೆ. ಕಣ್ಣುಗಳ ರಕ್ಷಣೆ. ಮೊಟ್ಟೆಯ ಪಳಿನಲ್ಲಿ ಲ್ಯೂಟಿನ್ ಮತ್ತು ಜಿಕ್ಸಾಂಥಿನ್ ಇವೆ. ಇವು ಕಣ್ಣಿನ ದೃಷ್ಟಿ ಶಕ್ತಿ ಹೆಚ್ಚಿಸುತ್ತವೆ. ಮೆದುಳಿನ ಬೆಳವಣಿಗೆ. ಮೊಟ್ಟೆಯಲ್ಲಿ ಇರುವ ಕೋಲಿನ್ ನಮ್ಮ ಮೆದುಳಿನ ಕಾರ್ಯವನ್ನು ಸುಧಾರಿಸುತ್ತದೆ. ಮಕ್ಕಳ ಮತ್ತು ವಿದ್ಯಾರ್ಥಿಗಳಲ್ಲಿ ಇದು ಗಮನಶಕ್ತಿ ಹೆಚ್ಚಿಸುತ್ತದೆ. ರೋಗನಿರೋಧಕ ಶಕ್ತಿ. ಮೊಟ್ಟೆಯಲ್ಲಿನ ವಿಟಮಿನ್ ಡಿ ಮತ್ತು B12 ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಶೀತಜ್ವರದಿಂದ ರಕ್ಷಣೆ ನೀಡುತ್ತವೆ. ಸೌಂದರ್ಯಕ್ಕಾಗಿ ಮೊಟ್ಟೆಯ ಪ್ರಯೋಜನಗಳು. ಚರ್ಮದ ಕಾಳಜಿ. ಮೊಟ್ಟೆಯ ಪಳಿನಲ್ಲಿ ಇರುವ ವಿಟಮಿನ್ ಅ ಚರ್ಮವನ್ನು ಮೃದುಗೊಳಿಸಿ ಕಳಂಕಗಳನ್ನು ಕಡಿಮೆ ಮಾಡುತ್ತದೆ. ಮೊಟ್ಟೆಯ ಮಾಸ್ಕ್ ಹಚ್ಚಿದರೆ ಮುಖದ ಮೆರುಗು ಹೆಚ್ಚುತ್ತದೆ. ಕೂದಲಿಗೆ ಆರೋಗ್ಯ. ಮೊಟ್ಟೆಯ ಬಿಳಿ ಭಾಗದಲ್ಲಿನ ಪ್ರೋಟೀನ್ ಕೂದಲನ್ನು ಬಲಪಡಿಸಿ ಉದುರುವಿಕೆಯನ್ನು ತಡೆಯುತ್ತದೆ. ಮೊಟ್ಟೆಯ ಹೇರ್ ಪ್ಯಾಕ್ ಹಚ್ಚಿದರೆ ಕೂದಲು ಮೃದುವಾಗಿ ಹೊಳೆಯುತ್ತದೆ. ನೆಗಡಿ ಮತ್ತು ತುಟಿಗಳು. ಮೊಟ್ಟೆಯಲ್ಲಿನ ಬಯೋಟಿನ್ ನೆಗಡಿಗಳನ್ನು ಗಟ್ಟಿಗೊಳಿಸಿ ತುಟಿಗಳ ಒಣಗುವಿಕೆಯನ್ನು ಕಡಿಮೆ ಮಾಡುತ್ತದೆ. ಹೇಗೆ ಮತ್ತು ಎಷ್ಟು ಮೊಟ್ಟೆ ತಿನ್ನಬೇಕು? ಪ್ರತಿದಿನ 1 ರಿಂದ 2 ಮೊಟ್ಟೆ ತಿನ್ನುವುದು ಸಾಕು. ಬೆಳಗಿನ ಉಪಾಹಾರದಲ್ಲಿ ಮೊಟ್ಟೆ ಸೇರಿಸಿದರೆ ದಿನಪೂರ್ತಿ ಶಕ್ತಿ ತುಂಬಿರುತ್ತದೆ. ಉಡಕಿದ ಬಾಯ್ಲ್ಡ್ ಮೊಟ್ಟೆ ಅತ್ಯುತ್ತಮ ಆಯ್ಕೆ. ಹೃದಯದ ಸಮಸ್ಯೆ ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಿರುವವರು ವೈದ್ಯರ ಸಲಹೆ ಪಡೆದ ನಂತರ ಮಾತ್ರ ಹೆಚ್ಚು ಮೊಟ್ಟೆ ತಿನ್ನಬೇಕು. ಹೀಗಾಗಿ ಸ್ನೇಹಿತರೆ, ಒಂದು ಸಣ್ಣ ಮೊಟ್ಟೆಯೊಳಗೆ ಅಡಗಿರುವುದು ಆರೋಗ್ಯ, ಶಕ್ತಿ ಹಾಗೂ ಸೌಂದರ್ಯ. ಪ್ರತಿದಿನ ಮೊಟ್ಟೆ ತಿನ್ನಿ, ದೇಹವನ್ನು ಗಟ್ಟಿಗೊಳಿಸಿ, ಚರ್ಮಕ್ಕೆ ಮೆರುಗು ನೀಡಿ, ಜೀವನವನ್ನು ಆರೋಗ್ಯಕರವಾಗಿಡಿ. ನಿಮಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ.